ಓಹೋ, ಹೇ ರಂಗಣ್ಣ, ಏನಿಷ್ಟು ಬೇಗ ಗದ್ದೆಗೆ ಹೊರಟಿದ್ದೀಯಾ? ಮನೆಯಲ್ಲಿ ಎಲ್ಲರೂ ಸೌಖ್ಯವಾ?
ಈತನು ಜಿಂಗನ್ನ. ಈತನ ಬಗ್ಗೆ ನಿಮಗೆ ಹೇಳುವಂತಹ ವ್ಯಕ್ತಿತ್ವ ಏನಿಲ್ಲ. ಒಟ್ನಲ್ಲಿ ಸಾಮಾನ್ಯ ಸಾಧಾರಣ ವ್ಯಕ್ತಿತ್ವ ಹೊಂದಿದವನು.
ಓ, ಏನೋ ಜಿಂಗನ್ನ ಊರು ಈಗನೇ ನೆನಪಾಯಿತು ನಿನಗೆ. ಈ ಊರಿನಲ್ಲಿ ನೀನಿಲ್ಲದಿದ್ರೆ ಊರೇ ಬರಿದಾಗಿರುತ್ತದೆ ನೋಡು.
ರಂಗಣ್ಣ, ನನ್ನನ್ನು ತುಂಬಾ ಹೊಗಳಿ ಅಟ್ಟಕ್ಕೇರಿಸಬೇಡ. ನಾನಿನ್ನೂ ಚಿಕ್ಕವನು, ಮನೆಗೆ ಹೊರಡ್ತೇನೆ.
ಜಿಂಗನ್ನನ್ ಬೆಂಗಳೂರಿನಲ್ಲಿ ಕೆಲಸಕ್ಕೆಂದು ವಾಸವಿದ್ದನು. ಈಗ ಮದುವೆ ಮಾಡಿಕೊಳ್ಳಲೆಂದು ತನ್ನ ಊರು ಕನಕಪುರಕ್ಕೆ ಬಂದನು.
ಲೇ ರಂಗಮ್ಮ, ಇನ್ನೂ ಅಡುಗೆ ಆಯಿತಾ ಇಲ್ಲವಾ? ನನ್ ಮಗ ಬರುವ ಸಮಯವಾಯಿತು. ಇವತ್ತಾದ್ರೂ ಸ್ವಲ್ಪ ಬೇಗನೆ ಮಾಡಿ ಮುಗಿಸು.
ಈತನು ರಂಗಮ್ಮನ ಗಂಡ ಸಂಗಪ್ಪ. ಹೆದುರು ಪುಕ್ಕಲ. ಯಾವಾಗಲೂ ಹೆಂಡತಿಯ ಮಾತನ್ನು ಕೇಳಿಕೊಂಡೇ ಇರುವ ಮನುಷ್ಯ. ಸ್ವಲ್ಪ ಹಾಸ್ಯ ವ್ಯಕ್ತಿತ್ವವೂ ಹೌದು.
ಅವನು ನಿಮ್ಮ ಮಗ ಮಾತ್ರ ಅಲ್ಲ, ನಿಮಗಿಂತ ಹೆಚ್ಚು ಅವನು ನನ್ನ ಮಗ. ನೀವೇನು ನನಗೆ ಹೆಚ್ಚಿಗೆ ಹೇಳಲು ಬರಬೇಡಿ. ನನ್ನ ಮಗ ಬರುವುದು ನನಗೆ ತುಂಬಾ ಚೆನ್ನಾಗಿ ಗೊತ್ತಿದೆ.
ನೋಡಿ, ಇವಳೇ ನಮ್ಮ ಜಿಪುಣರಂಗಮ್ಮ. ಮಾತೆಟ್ಟಿದ್ರೆ ಇವಳ ಸಿಟ್ಟು ಮೂಗಿನ ಮೇಲೆ ಕುಣಿದಾಡುತ್ತಿರುತ್ತದೆ. ನಾನು ಹೇಳುವುದೇ ಬೇಡ, ನಿಮಗಾಗಲೇ ಅರ್ಥವಾಗಿರುತ್ತದೆ. ಬನ್ನಿ, ಇನ್ನು ಮುಂದೆ ಈ ರಂಗಮ್ಮ ತನ್ನ ಜೀಪುನತನದಿಂದ ಏನೇನು ಅವಾಂತರಗಳನ್ನು ಮಾಡುತ್ತಾಳೆ ಎಂದು ನೋಡೋಣ. ಅಷ್ಟರಲ್ಲಿ ರಂಗಮ್ಮಳ ಮಗ ಜಿಂಗನ್ನ ಬಂದೇ ಬಿಟ್ಟನು.
ಅಮ್ಮ, ಅಪ್ಪ ಇಬ್ಬರು ಚೆನ್ನಾಗಿದ್ದೀರಾ?
ಹೂ ಮಗ್ನೆ, ನಾವಂತೂ ತುಂಬಾ ಚೆನ್ನಾಗಿದ್ದೇವೆ. ನೀನು ಚೆನ್ನಾಗಿದ್ದೀಯಾ?
ನಿಮ್ಮ ಆಶೀರ್ವಾದದಿಂದ ನಾನು ಕೂಡ ತುಂಬಾ ಚೆನ್ನಾಗಿದ್ದೇನೆಪ್ಪ.
ರೀ, ನೀವು ನಿಮ್ಮ ಮಾತುಗಳಿಂದ ನನ್ನ ಮಗನ ಹೊಟ್ಟೆ ತುಂಬಿಸಬೇಡಿ. ಅವನು ತುಂಬಾ ಹಸಿದು ಬಂದಿರುತ್ತಾನೆ. ಬನ್ನಿ, ಮೊದಲು ಊಟ ಬಡಿಸುತ್ತೇನೆ.
ಸಂಗಪ್ಪನು ಮನಸ್ಸಿನಲ್ಲಿ,
ಹ್ಞೂ, ನಡಿ ನಡಿ, ಇವತ್ತಾದರೂ ಮಗನ ನೆಪದಿಂದ ಹೊಟ್ಟೆ ತುಂಬ ತಿನ್ನುತ್ತೇನೆ. ದಿನಾಲು ನಿನ್ನ ಜಿಪುಣತನದಿಂದ ನನ್ನ ಹೊಟ್ಟೆ ಅರ್ಧವೇ ಉಳಿದಿರುತ್ತದೆ.
ಸಂಗಪ್ಪ ಮತ್ತು ಜಿಂಗಣ್ಣ ಇಬ್ಬರೂ ಊಟಕ್ಕೆ ಕುಳಿತರು. ರಂಗಮ್ಮಳು ಮಗನಿಗೆ ಮತ್ತು ಗಂಡನಿಗೆ ಊಟ ಬಡಿಸುತ್ತಿದ್ದಳು. ಅಯ್ಯೋ, ಇಲ್ಲಿ ನೋಡಿದರೆ ಸಂಗಪ್ಪನ ಆಸೆಯೆಲ್ಲ ನಿರಾಸೆಯಾಗಿ ಹೋಗಿತ್ತು. ಜಿಪುಣ ರಂಗಮ್ಮಳಿಗೆ ಗಂಡನಾದರೇನು ಮಗನಾದರೇನು, ಜಿಪುಣತನ ಹೊದಿತೆ. ರಂಗಮ್ಮಳು ದಿನಾಲು ಮಾಡುವ ಅಡುಗೆಯಷ್ಟೇ ಈ ದಿನವೂ ಮಾಡಿದ್ದಳು. ಇವತ್ತು ಸಂಗಪ್ಪನಿಗೆ ಪ್ರತಿದಿನಕ್ಕಿಂತಲೂ ಕಡಿಮೆ ಊಟ ಸಿಕ್ಕಿತ್ತು. ತಮ್ಮ ಹಣೆಬರಹ ಇಷ್ಟೇ ಎಂದುಕೊಂಡು ಅಪ್ಪ ಮಗ ಇಬ್ಬರೂ ಊಟ ಮಾಡಿ ಮನೆಯ ಜಗಲಿಯ ಮಂಚದ ಮೇಲೆ ಕುಳಿತರು.
ಅಲ್ಲ ಜಿಂಗನ್ನ, ನಿಮ್ಮ ಅಮ್ಮನ ಸಲುವಾಗಿ ನನಗಂತೂ ಸಾಕಾಗಿ ಹೋಗಿದೆ. ನನ್ನ ಹೊಟ್ಟೆ ತುಂಬ ಯಾವಾಗ ತಿನ್ನುತ್ತೇನೋ ಎನಿಸಿಬಿಟ್ಟಿದೆ. ದಯವಿಟ್ಟು ನನಗೆ ಒಬ್ಬ ಒಳ್ಳೆಯ ಸೊಸೆಯನ್ನು ಮನೆಗೆ ಕರೆದುಕೊಂಡು ಬಾ. ಅವಳಾದರೂ ನನ್ನ ಹೊಟ್ಟೆ ತುಂಬಿಸುತ್ತಾಳಾ ಎಂದು ನೋಡೋಣ.
ಅಯ್ಯೋ ಅಪ್ಪ, ಹೀಗೇಕೇನುತ್ತಿದ್ದೀರಿ? ಅಮ್ಮನ ಸ್ವಭಾವ ಇದೇನು ನಮಗೆ ಹೊಸದೇ? ಈ ಬಾರಿ ಖಂಡಿತವಾಗಿಯೂ ಮದುವೆ ಮಾಡಿಕೊಂಡೇ ಕೆಲಸಕ್ಕೆ ಮರಳುತ್ತೇನೆ.
ಅಪ್ಪ ಮಗ ಇಬ್ಬರೂ ಮಲಗಿಕೊಂಡರು. ರಂಗಮ್ಮಳೂ ಮಲಗಿಕೊಂಡಳು. ಮಾರನೇ ದಿನ ಮುಂಜಾನೆ ಸಂಗಪ್ಪ ಮತ್ತು ಜಿಂಗನ್ನ ತುಂಬಾ ಖುಷಿಯಲ್ಲಿದ್ದರು. ಏಕೆಂದರೆ ನಿಮಗೇನಾದ್ರೂ ಗೊತ್ತಿದೆಯೇ? ನನಗಂತೂ ಗೊತ್ತಿಲ್ಲ. ನೋಡೋಣ ಬನ್ನಿ.
ಮಗ, ನನ್ನ ಸೊಸೆಯು ಅಂದಚಂದದಲ್ಲಿ ಸ್ವಲ್ಪ ಕಡಿಮೆ ಇದ್ರೂ ನಡೆಯುತ್ತದೆ. ಆದರೆ ಗುಣದಲ್ಲಂತೂ ತುಂಬಾ ಒಳ್ಳೆಯವಳಾಗಿರಬೇಕು ಅಂತ ಅವಳನ್ನೇ ನೀನು ಒಪ್ಪಿಕೋ. ವರದಕ್ಷಿಣೆ ಕೊಡದೇ ಇದ್ರೂ ನಡೆಯುತ್ತದೆ.
ಅಷ್ಟರಲ್ಲಿ ರಂಗಮ್ಮಳು ಸಿಟ್ಟಿನಿಂದ ಬಂದು,
ಅಯ್ಯೋ, ನೀನು ಸುಮ್ನಿರಯ್ಯ, ನಿಂದು ಇದೇ ಕಥೆ ಆಯಿತು. ಹೆಣ್ಣಿಗೆ ವರದಕ್ಷಿಣೆ ಇಲ್ಲ ಅಂದ್ರೂ ನಡೆಯುತ್ತಿದೆ ಅನ್ನುತ್ತಿದೆ. ವರದಕ್ಷಿಣೆ ಏನು ನಿಮ್ಮಪ್ಪ ಬಂದ್ಕೊಡ್ತಾನಾ?
ಅಮ್ಮ, ಅಪ್ಪ ಸುಮ್ಮನೆ ಹಾಗೆ ಹೇಳಿದರು. ನೀನು ಇಷ್ಟೇಕೆ ಕೋಪಗೊಳ್ಳುತ್ತಿದ್ದೀಯಾ?
ನಿನಗೆ ಗೊತ್ತಾಗುವುದಿಲ್ಲ. ಜಿಂಗನ್ನ ನೋಡು, ನಿನ್ನ ಹೆಂಡತಿಯಾಗಿ ಬರುವವಗಳು ವರದಕ್ಷಿಣೆ ತುಂಬಾ ತೆಗೆದುಕೊಂಡು ಬಂದ್ರೆ ಮಾತ್ರವೇ ಅವಳನ್ನು ಚೆನ್ನಾಗಿ ನೋಡಿಕೊಳ್ಳುತ್ತೇನೆ. ಇಲ್ಲವಾದರೆ ಅವಳ ಜೊತೆಗೆ ನಿಮ್ಮಪ್ಪನನ್ನು ಸೇರಿಸಿ ಹೊರಗೆ ಹಾಕುತ್ತೇನೆ. ಇದನ್ನವರಿಗೆ ತುಂಬಾ ಚೆನ್ನಾಗಿ ಅರ್ಥ ಮಾಡಿಸು.
ಸರಿ ಅಮ್ಮ, ನೀನು ಬೇಗನೆ ತಯಾರಾಗಿ, ಸಮಯ ಓಡುತ್ತಿದೆ.
ಸರಿ ಸರಿ, ಬಂದೆ, ಸ್ವಲ್ಪ ನಿಲ್ಲು.
ಈ ಅಮ್ಮನದು ಒಳ್ಳೆಯ ಕಥೆಯಾಯಿತು. ಯಾವಾಗಲೂ ಸಾಯುತ್ತಿರುತ್ತಾರೆ.
ಎಲ್ಲರೂ ಸೇರಿ ಹೆಣ್ಣು ನೋಡಲು ಪೂಜಾಳ ಮನೆಗೆ ಬಂದರು. ಓ, ಪೂಜೆ ಯಾರೆಂದು ನಿಮಗೆ ನಾನು ಪರಿಚಯಿಸಲೇ ಇಲ್ಲವಲ್ಲ. ಇವಳು ತುಂಬ ಉತ್ತಮ ಸ್ವಭಾವದ ನಾಜೂಕು ಮನಸ್ಸಿನ ನಗುಮುಖದ ಹುಡುಗಿ. ಇವಳದು ಬಡತನದ ಕುಟುಂಬ. ಆದ್ರೆ ಪ್ರೀತಿಗೆ ಬಡತನವಿಲ್ಲ. ಪೂಜಾಳನ್ನು ನೋಡಿ ಜಿಂಗಣ್ಣನಿಗೆ ತುಂಬಾ ಸಂತೋಷವಾಯಿತು. ಅವಳನ್ನೇ ಮದುವೆ ಮಾಡಿಕೊಳ್ಳಬೇಕೆಂದು ಮನಸ್ಸಿನಲ್ಲಿ ಗಟ್ಟಿ ನಿರ್ಧಾರ ಮಾಡಿದ. ಅಷ್ಟರಲ್ಲಿ ರಂಗಮ್ಮಳು,
ನೋಡಿ, ನಿಮ್ಮ ಮಗಳಿಗೆ ವರದಕ್ಷಿಣೆ ಬದಲಾಗಿ 10 ಲಕ್ಷ ರೂಪಾಯಿ ಮದುವೆ ಮಂಟಪದಲ್ಲಿ ನೀಡಬೇಕು. ಅಷ್ಟಿದ್ದರೆ ಮಾತ್ರ ನಾವು ನಿಮ್ಮ ಮಗಳನ್ನು ನನ್ನ ಮಗನಿಗೆ ತಂದುಕೊಳ್ಳುತ್ತೇನೆ.
ಈಗ ಪೂಜಾಳ ತಂದೆಗೆ ಸ್ವಲ್ಪ ಚಿಂತೆಯಾಯಿತು.
ಸರಿ, ನೀವು ನಿಮ್ಮ ಹೆಂಡತಿಯೊಂದಿಗೆ ಮಾತನಾಡಿಕೊಂಡು ಒಪ್ಪಿಗೆ ತಿಳಿಸಿ. ನಾವು ನಮ್ಮ ಮನೆಗೆ ಹೊರಡುತ್ತೇವೆ.
ಎಂದು ಹೇಳಿ ಜಿಂಗನ್ ಕುಟುಂಬ ಮನೆಗೆ ಹೊರಟು ಹೋಯಿತು.
ಸುಜಾತ, ನಮ್ಮ ಪೂಜಾಳ ಅದೃಷ್ಟ ತುಂಬಾ ಚೆನ್ನಾಗಿದೆ ನೋಡು. ಅವ್ರದು ಎಷ್ಟು ಶ್ರೀಮಂತ ಕುಟುಂಬ. ಆ ಮನೆಗೆ ನಮ್ಮ ಪೂಜಾಳನ್ನ ಕೊಟ್ರೆ ಅವಳು ತುಂಬಾ ಚೆನ್ನಾಗಿರ್ತಾಳೆ.
ನೀವು ಹೇಳುವುದು ಸರೀರಿ. ಆದ್ರೆ ಅವರು ಏನ್ ಹೇಳಿದ್ರು ಎಂದು ನಿಮ್ಗೂ ಗೊತ್ತೇ ಇದೆಯಲ್ಲ. ಅಷ್ಟು ಹಣವನ್ನು ನಾವು ಎಲ್ಲಿಂದ ತರಬೇಕು? ಈ ಮನೆತನ ನಮ್ಗೆ ಸರಿ ಹೊಂದುವುದಿಲ್ಲ.
ಅಯ್ಯೋ, ನೀನೇಕೆ ಹೀಗೆ ಹೇಳುತ್ತಿದ್ದೀಯಾ? ನಮಗೆ ಕಷ್ಟವಾದರೆ ಆಗಲಿ, ಆದರೆ ನನ್ನ ಮಗಳು ಸುಖವಾಗಿದ್ರೆ ಸಾಕು. ನಾನು ಎಲ್ಲಿಯಾದರೂ ಹಣವನ್ನು ಹೊಂದಿಸುತ್ತೇನೆ.
ಮಾರನೆಯ ದಿನ ಪೂಜಾಳ ತಂದೆಯು ಜಿಂಗಣ್ಣನ ಮನೆಗೆ ಬಂದು ಒಪ್ಪಿಗೆ ಅಭಿಪ್ರಾಯವನ್ನು ತಿಳಿಸಿದ. ಜಿಂಗಣ್ಣನಿಗೆ ತುಂಬಾ ಸಂತೋಷವಾಯಿತು. ಈಗ ರಂಗಮ್ಮಳಿಗೆ ಕೂಡ ತುಂಬಾ ಸಂತೋಷದಲ್ಲಿದ್ದಳು. ಅವಳಿಗೆ ಒಂದೇ ಚಿಂತೆ, ಮದುವೆಯಲ್ಲಿ 10 ಲಕ್ಷ ರೂಪಾಯಿ ವರದಕ್ಷಿಣೆಯಾಗಿ ಕೊಡುತ್ತಾರಲ್ಲವೇ, ಇದರಿಂದ ಇನ್ನೂ ಶ್ರೀಮಂತಲಾಗುತ್ತೇನೆ ಎಂದು ಯೋಚಿಸುತ್ತಿದ್ದಳು. ಮದುವೆಯ ದಿನ ತಾಳಿ ಕಟ್ಟುವ ಸಮಯ ಬಂದಿತ್ತು. ಇನ್ನೇನು ಜಿಂಗಣ್ಣನು ಪೂಜಾಳ ಕೊರಳಿಗೆ ತಾಳಿ ಕಟ್ಟಬೇಕೆನ್ನುವಷ್ಟರಲ್ಲಿ, ಜಿಂಗಣ್ಣ, ಸ್ವಲ್ಪ ಸಮಯ ನಿಲ್ಲು. ಪೂಜಾಳ ತಂದೆಯನ್ನು ಕರೆದುಕೊಂಡು ಹಿತ್ತಲ್ಲಿನ ಕಡೆಗೆ ಬಂದರು. ಏನಯ್ಯ ನೀನು ಏನನ್ನು ಮಾತು ಕೊಟ್ಟಿದ್ದೆ? ಅದನ್ನೆಲ್ಲ ಮರ್ತಿದ್ದೀಯಾ? ನೋಡು, ನೀನು ಈಗ ವರದಕ್ಷಿಣೆ ಬದಲಾಗಿ ಹಣವನ್ನು ನೀಡದಿದ್ದರೆ ನಿನ್ನ ಮಗಳಿಗೆ ನನ್ನ ಮಗನಿಂದ ತಾಳಿ ಕಟ್ಟುವುದೇ ಇಲ್ಲ.
ಅಯ್ಯೋ ತಾಯಿ, ಹಾಗನ್ನಬೇಡಿ. ನಿಮ್ಮ ಕಾಲಿಗೆ ಹಿಡಿದು ಬೇಡಿಕೊಳ್ಳುತ್ತೇನೆ. ನಾನು ಸಾಕಷ್ಟು ಜನರ ಕಡೆ ಕೇಳಿ ನೋಡಿದೆ, ಅಷ್ಟು ಹಣ ಎಲ್ಲಿಯೂ ಹೊಂದುತ್ತಿಲ್ಲ. ನಾನು ನಿಜವಾಗಲೂ ನಿಮ್ಮ ಹಣ ನಿಮಗೆ ಒಪ್ಪಿಸುತ್ತೇನೆ. ನನಗೆ ಸ್ವಲ್ಪ ದಿನ ಕಾಲಾವಕಾಶ ಕೊಡಿ.
ನಿಮ್ಮ ಈ ನಾಟಕ ನನ್ನ ಮುಂದೆ ನಡೆಯುವುದಿಲ್ಲ. ಈ ಮದುವೆ ನಡೆಯಲು ನಾನು ಬಿಡುವುದಿಲ್ಲ.
ಅಯ್ಯೋ ತಾಯಿ, ಹೀಗನ್ನಬೇಡಿ. ಮದುವೆಗೆ ನನ್ನ ಸಂಬಂಧಿಕರೆಲ್ಲ ಬಂದಿದ್ದಾರೆ. ಅವರ ಮುಂದೆ ನನ್ನ ಮಾನ ಕಳೆಯಬೇಡಿ. ನಿಮ್ಮ ಹಣ ನಿಜವಾಗಿಯೂ ನಾನು ಕೊಟ್ಟೇ ಕೊಡುತ್ತೇನೆ.
ನೋಡು, ನಿನ್ನ ಮಗಳನ್ನು ಇವತ್ತು ತಾಳಿ ಕಟ್ಟಲು ಬಿಡುತ್ತೇನೆ. ಆದರೆ ಇನ್ನೂ ಒಂದು ವಾರದೊಳಗೆ ನೀನು ಹಣವನ್ನು ಕೊಡದಿದ್ರೆ ನಿನ್ನ ಮಗಳನ್ನು ಮರಳಿ ನಿನ್ನ ಮನೆಗೆ ಕಳುಹಿಸಬೇಕಾಗುತ್ತದೆ. ಎಚ್ಚರವಿರಲಿ.
ನೀನು ಹೇಳಿದಂತೆ ಆಗಲಿ ತಾಯಿ, ದಯವಿಟ್ಟು ಈಗ ಮದುವೆ ನಡೆಯಲು ಬಿಡಿ.
ನಂತರ ಪೂಜಾ ಹಾಗೂ ಜಿಂಗಣ್ಣನ ಮದುವೆಯಾಯಿತು. ಮಾರನೇ ದಿನ ಪೂಜಾಳು ಜಿಂಗಣ್ಣನ ಮನೆಗೆ ಬಂದಳು. ಈಗ ರಂಗಮ್ಮಳು ತುಂಬಾ ಕೋಪಗೊಂಡಿದ್ದಳು. ಪೂಜಾ ತವರು ಮನೆ ಬಿಟ್ಟು ಬಂದ ದುಃಖದಲ್ಲಿದ್ದಳು. ಹೊಸ ಮನೆ, ಹೊಸ ಜಾಗ, ಹೊಸ ಜನರು, ಸ್ವಲ್ಪ ಭಯವೂ ಇತ್ತು. ಜಿಂಗಣ್ಣನು ತುಂಬಾ ಸಂತೋಷದಲ್ಲಿದ್ದ.
ಪೂಜಾ, ನೀನು ಏನು ಚಿಂತೆ ಮಾಡಬೇಡ. ಇಲ್ಲಿ ಎಲ್ಲರೂ ಒಳ್ಳೆಯವರೇ. ನಮ್ಮ ಅಪ್ಪ, ಅಮ್ಮ, ನಾನು, ನೀನು ಇಷ್ಟೇ. ನಿನಗೆ ಕಾಟ ಕೊಡುವವರು ಇಲ್ಲಿ ಯಾರೂ ಇಲ್ಲ.
ಅಯ್ಯೋ, ನನಗೆ ಅಂತಹ ಯಾವ ಚಿಂತೆಯೂ ಇಲ್ಲ. ನನ್ನ ತವರು ಮನೆ ಬಿಟ್ಟು ಬಂದೇನಲ್ಲ, ಅದಕ್ಕೆ ಸ್ವಲ್ಪ ಬೇಜಾರಾಗುತ್ತಿದೆ ಅಷ್ಟೇ.
ನೀನು ಏಕೆ ಬೇಜಾರು ಮಾಡಿಕೊಳ್ಳುತ್ತಿದ್ದೀಯಾ? ನಿನ್ನ ಅಮ್ಮ ಅಪ್ಪನ ಹಾಗೆ ಇಲ್ಲಿ ನನ್ನಮ್ಮ ಇಲ್ಲವೇ? ಅವರೇ ನಿನ್ನ ಅಮ್ಮ ಅಪ್ಪ ಎಂದುಕೊಳ್ಳಬಹುದು.
ಸರಿರಿ, ನೀವು ಹೇಳಿದಂತೆ ಆಗಲಿ. ಎಲ್ಲರೂ ಸೇರಿ ಊಟಕ್ಕೆ ಕುಳಿತರು. ರಂಗಮ್ಮಳು ಸಿಟ್ಟಿನಿಂದ ಊಟಕ್ಕೆ ಬಡಿಸತೊಡಗಿದಳು. ಮಗನಿಗೆ, ಗಂಡನಿಗೆ, ತನಗೆ ಹಾಕಿಕೊಂಡಳು. ಆದರೆ ಪೂಜಾಳ ಪ್ಲೇಟಿಗೆ ಅರ್ಧವೇ ಅರ್ಧ ರೊಟ್ಟಿ ಹಾಕಿದಳು. ಪೂಜಾಳಿಗೆ ತುಂಬಾ ದುಃಖವಾಯಿತು. ಆದರೂ ಅದನ್ನು ತೋರಿಸಿಕೊಳ್ಳದೆ ಅಷ್ಟೇ ಊಟ ಮಾಡಿ ಮಲಗಿಕೊಂಡರು. ಮಾರನೇ ದಿನ ಮುಂಜಾನೆ ರಂಗಮ್ಮಳು ತುಂಬಾ ಗರಂ ಆಗಿದ್ದಾಳೆ. ಪಾಪ ಪೂಜಾ ತವರು ಮನೆಯಲ್ಲಿ ಬೇಗನೆ ಎದ್ದು ಗೊತ್ತೇ ಇಲ್ಲ. ಬೇಸತ್ತು ನಿದ್ದೆಯಲ್ಲಿ ಮಲಗಿದ್ದಾಳೆ. ಗಂಟಲು ನೋಯುವ ಹಾಗೆ ಕಿರುಚುತ್ತಿದ್ದಾಳೆ ರಂಗಮ್ಮ.
ಪೂಜಾ, ಲೇ ಪೂಜಾ, ಎಷ್ಟೊತ್ತಿನಿಂದ ನಿನ್ನನ್ನು ಕೂಗ್ಬೇಕು? ಸೂರ್ಯ ನೆತ್ತಿ ಮೇಲ್ ಬಂದಿದಾನೆ, ಮನೆ ಕೆಲ್ಸ ಮಾಡೇಳು.
ಪೂಜಾ ಗಾಬರಿಯಿಂದ ಮೇಲೆದ್ದಳು. ಅವಳಿಗೆ ತುಂಬಾ ಗಾಬರಿಯಾಯಿತು. ಮನೆ ಜಗಲಿಗೆ ಬಂದಳು.
ಅಯ್ಯೋ ಅತ್ತೆ, ನಿನ್ನೆ ತುಂಬಾ ಬೇಸರವಾದ್ದರಿಂದ ಇವತ್ತು ನನಗೆ ಬೇಗನೆ ಎಚ್ಚರವಾಗಲಿಲ್ಲ. ನನ್ನನ್ನು ಕ್ಷಮಿಸಿಬಿಡಿ.
ಓ, ನಿನಗೆ ಸೂರ್ಯ ನೆತ್ತಿಯ ಮೇಲೆ ಬರುವವರೆಗೆ ಮಲಗಿಕೊಳ್ಳಲು ನಿಮ್ಮಪ್ಪ ಏನು ವರದಕ್ಷಿಣೆ ಸಾಕಷ್ಟು ಕೊಟ್ಟು ಕಳುಹಿಸಿಲ್ಲ. ಇಲ್ಲಿ ಸರಳ ರೀತಿಯಿಂದ ಕೆಲಸದ ಆಳುತರ ಕೆಲಸವನ್ನು ಮಾಡಿಕೊಂಡು ಬಿದ್ದಿರು.
ಅತ್ತೆ, ಹೀಗೇಕೆ ಅನ್ನುತ್ತಿದ್ದೀರಿ? ನಮ್ಮಪ್ಪ ತುಂಗ ಬಡವರು. ಅಷ್ಟು ಹಣ ಎಲ್ಲಿಂದ ಹೊಂದಿಸುತ್ತಾರೆ?
ಅಷ್ಟು ಇದ್ದವರಿಗೆ ಮೊದಲು ಮಾತು ಕೊಡಲು ತಿಳಿಯಲಿಲ್ಲವೇ?
ಪೂಜಾಗೆ ತುಂಬಾ ಬೇಸರವಾಯಿತು. ಅದೇ ಬೇಸರದಿಂದಲೇ ಮನೆಯ ಕೆಲಸಗಳನ್ನ ಮಾಡತೊಡಗಿದಳು. ಹೀಗೆ ರಂಗಮ್ಮನ ಕಿರುಕುಳ ದಿನೇ ದಿನೇ ಹೆಚ್ಚುತ್ತಾ ಹೋಗುತ್ತಿತ್ತು. ಆದರೂ ಪೂಜಾ ಎಲ್ಲವನ್ನೂ ನಿಭಾಯಿಸಿಕೊಂಡು ಹೋಗುತ್ತಿದ್ದಳು. ಅವಳಿಗೆ ಅತ್ತೆ ಮಾವ ಎಂದರೆ ತುಂಬಾ ಗೌರವವಿಟ್ಟು. ದಿನಗಳೆದಂತೆ ಎಲ್ಲಾ ಕೆಲಸಗಳನ್ನು ಪೂಜಾಳೇ ಮಾಡ್ತಾ ಬರುತ್ತಿದ್ದಳು. ರಂಗಮ್ಮಳಿಗೆ ಈಗ ತುಂಬಾ ಆರಾಮವಾಗಿತ್ತು. ಅವಳು ಕುತ್ತಲಿಂದ ಅತ್ತ ಇತ್ತ ಅಲುಗಾಡುತ್ತಿರ್ಲಿಲ್ಲ. ಪೂಜಾ ಆ ಕೆಲ್ಸ ಮಾಡು, ಪೂಜಾ ಈ ಕೆಲ್ಸ ಮಾಡು, ಪೂಜಾ ಬಟ್ಟೆ ತೊಳಿ, ಊಟದ ಪಾತ್ರೆ ತೊಳಿ, ಹೀಗೆ ಅದೇ ಜಾಗದಲ್ಲಿ ಕುಳಿತುಕೊಂಡು ಹೇಳುತ್ತಿದ್ದಾಳೆ ಹೊರತು ತಾನು ಯಾವ ಕೆಲಸಗಳನ್ನು ಮಾಡ್ತಿರ್ಲಿಲ್ಲ. ಒಂದು ವಾರ ಸಮಯ ಕಳೆಯಿತು. ಆದ್ರೆ ಪೂಜಾಳೆ ತಂದೆ ಹಣವನ್ನು ತೆಗೆದುಕೊಂಡು ಬರಲಿಲ್ಲ. ಪೂಜಾಳು ದಿನಾಲೂ ಅತ್ತೆಯ ಕಾಲುಗಳನ್ನ ಒತ್ತುತ್ತಿದ್ದಳು. ಅತ್ತೆಗೆ ಕೂತಲ್ಲಿಯೇ ಊಟ ಹಾಕಿಕೊಡ್ತಿದ್ರು. ನೋಡು ಸಂಗಪ್ಪ, ಇವಳನ್ನು ಕರೆದುಕೊಂಡು ಹೋಗಿ ಅವಳ ತವರು ಮನೆಯಲ್ಲಿ ಬಿಟ್ಟು ಬಾ. ಅವಳ ಅಪ್ಪನಿಗೆ ಇನ್ನೂ ಆದರೂ ಹಣದ ನೆನಪೇ ಇಲ್ಲವೆಂದು ಅನ್ನಿಸುತ್ತದೆ. ಮಗಳು ಮನೆಯಲ್ಲಿದ್ದರೆ ಹಣದ ನೆನಪು ತಾನಾಗಿಯೇ ಬರುತ್ತದೆ.
ರಂಗಮ್ಮ, ನೀನೇಕೆ ಇಷ್ಟು ಹಣ ಹಣ ಎಂದು ಹಣದ ಜಪವನ್ನು ಮಾಡುತ್ತೀಯಾ ಪಾಪ? ಬೀಗರು ಆ ಹಣಕ್ಕಾಗಿ ಎಷ್ಟು ಕಷ್ಟಪಡುತ್ತಾರೋ ಏನೋ. ಅವರು ಕಷ್ಟದಿಂದ ಆ ಹಣವನ್ನು ತೆಗೆದುಕೊಂಡು ನಾವಾದರೂ ಎಷ್ಟು ಉದ್ಧಾರವಾಗುತ್ತೇವೆ. ದಯವಿಟ್ಟು ಈ ವಿಷಯವನ್ನು ಇಲ್ಲಿಗೆ ಬಿಟ್ಟುಬಿಡು.
ಓ, ನೀವು ಕೂಡ ನನ್ನ ಎದುರು ಮಾತನಾಡುವಷ್ಟು ಧೈರ್ಯವಂತರಾಗಿ ಬಿಟ್ಟಿದ್ದೀರಲ್ಲ. ಎಲ್ಲ ಆ ನಿಮ್ಮ ಸೊಸೆ ಕೈವಾಡ. ಈ ಕ್ಷಣವೇ ಅವಳು ಈ ಮನೆಯಲ್ಲಿ ಇರುವ ಹಾಗೆ ಇಲ್ಲ.
ಪೂಜಾ, ಏ ಪೂಜಾ, ಎಲ್ಲಿದೆಯೇ ಮನೆ ಹಾಳಿ? ನಡೆ ಹೊರಗೆ. ಒಂದತ್ತು ಊಟಕ್ಕೆ ಗತಿಯಿಲ್ಲದೆ ಆ ನಿಮ್ಮಪ್ಪ ನಮ್ಮ ಮುಂದೆ ಸುಳ್ಳು ಹೇಳಿ ಮೋಸ ಮಾಡಿದ್ದಾನೆ. ನಿಮ್ಮಪ್ಪ ಹಣ ಕೊಡೋವರೆಗೆ ನಿನಗೆ ಈ ಮನೆಯಲ್ಲಿ ಜಾಗವಿಲ್ಲ. ಈ ಕ್ಷಣವೇ ನೀನು ಮನೆಯಿಂದ ಹೊರಗೆ ಹೋಗು.
ಅಯ್ಯೋ ಅತ್ತೆ, ದಯವಿಟ್ಟು ಹೀಗೆ ಹೇಳ್ಬೇಡಿ. ನಾನು ತವರು ಮನೆಗೆ ಹೋದ್ರೆ ನೆರೆಹೊರೆಯವರು ಏನು ಎನ್ನುತ್ತಾರೆ? ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ.
ಇನ್ನೊಂದು ಮಾತನಾಡಬೇಡ, ಈಗನಿಂದಲೇ ಹೊರಗೆ ಹೋಗು ಎಂದು ರಂಗಮ್ಮಳು ಪೂಜಾಳನ್ನು ಹೊರಗೆ ಹಾಕಿದಳು. ಪೂಜಾಳು ತುಂಬ ಅಳುತ್ತಾ ತಂದೆಯ ಮನೆಗೆ ಹೋದಳು. ಒಂದೆರಡು ದಿನ ಕಳೆಯಿತು. ಪೂಜಾ ಬಂದಾಗಿನಿಂದ ರಂಗಮ್ಮಳಿಗೆ ತುಂಬಾ ಅನುಕೂಲವಾಗಿತ್ತು. ಆದರೆ ಈಗ ಒಮ್ಮಿಂದೊಮ್ಮೆಲೆ ಪೂಜಾ ಮನೆಯಿಂದ ಹೊರಗೆ ಹೋದ ನಂತರ ಎಲ್ಲ ಕೆಲಸವೂ ರಂಗಮ್ಮಳ ಹೆಗಲ ಮೇಲೆ ಬಿದ್ದು, ಇದರಿಂದ ರಂಗಮ್ಮಳಿಗೆ ದಿನಾಲೂ ತುಂಬಾ ಆಯಾಸವಾಗತೊಡಗಿತು.
ರಂಗಮ್ಮ, ರಂಗಮ್ಮ, ಎಲ್ಲಿದ್ದೀಯಾ? ನಿನ್ನ ಗಂಟು ಮೂಟೆ ಕಟ್ಟಿಕೊಂಡು ಹೊರಡಲು ಸಿದ್ಧವಾಗು.
ಏನೋ ಸಂಗಪ್ಪ, ನನ್ನನ್ನೇ ಹೊರಗೆ ಹಾಕುವಷ್ಟು ಮುಂದುವರೆದಿದ್ದೀಯಾ? ನಾನೇಕೆ ಹೊರಗೆ ಹೋಗಬೇಕು?
ನೀನು ಕೂಡ ಮದುವೆಯಾಗಿ ಬರುವಾಗ ಯಾವ ವರದಕ್ಷಿಣೆಯೂ ತಂದಿಲ್ಲವಲ್ಲ. ಆದ್ದರಿಂದ ನಿನ್ನ ತಂದೆಯು ವರದಕ್ಷಿಣೆ ಕೊಡುವವರೆಗೆ ನೀನು ನಿನ್ನ ತಂದೆಯ ಮನೆಯಲ್ಲಿ ಇರು.
ರಂಗಮ್ಮಳಿಗೆ ತನ್ನ ತಪ್ಪಿನ ಅರಿವಾಯಿತು. ಅಂದಿನಿಂದ ತನ್ನ ಸೊಸೆಯನ್ನು ಮರಳಿ ಕರೆಸಿಕೊಂಡು ಚೆನ್ನಾಗಿ ಜೀವನ ಮಾಡತೊಡಗಿದಳು.